ಚಾಲಕರಿಗೆ ಅವ್ರ ಕರ್ತವ್ಯ, ಅವರ ಏನು ಸಮಾಜದಲ್ಲಿ ಒಂದು ಸೇವೆ ಮಾಡ್ಬೋದು ಮತ್ತು ಒಂದು ಆಟೋ ಚಾಲಕರಿಗೆ ಒಂದು ಗೌರವವನ್ನು ತತ್ಕೊ ತಂದುಕೊಟ್ಟೋದಕ್ಕೆ ಭಾಳ ಪ್ರಯತ್ನ ಮಾಡಿದ್ರು. ಆಟೋ ಚಾಲಕರು ಇಲ್ಲ ಅಂದರೆ ಇವತ್ತು ಬೆಂಗಳೂರೇ ಇಲ್ಲ. ಯಾಕಂದರೆ ಮೂರು ಲಕ್ಷ ಆಟೋಗಳಿದೆ ಬೆಂಗಳೂರಲ್ಲಿ, ಮೂರು ಲಕ್ಷ ಆಟೋಗಳಿದೆ. ನೀವೆಲ್ಲ ಪ್ರತಿಯೊಬ್ಬರು ಕೂಡ ಯಾರೋ ಒಬ್ಬರೋ ಇಬ್ಬರೋ ಸಣ್ಣ ತಪ್ಪು ಮಾಡ್ಬೋದು, ಇಲ್ಲ ಅಂತಲ್ಲ. ಆದರೆ ನನಗೆ ಜ್ಞಾಪಕ ಇದ್ದಂಗೆ ನನ್ನ ಅಭಿಪ್ರಾಯದಲ್ಲಿ ನೂರಕ್ಕೆ ತೊಂಬತ್ತೊಂಬತ್ತು ಜನ ಭಾಳ ಉತ್ತಮವಾದ ಕೆಲಸವನ್ನು ಮಾಡ್ತಾರೆ. ಒಬ್ಬರು ಮಾಡೋದ್ರಿಂದ ಎಲ್ಲರಿಗೂ ಕೆಟ್ಟ ಹೆಸರು ಬರುತ್ತೆ. ಆ ಒಬ್ಬರು ಕೂಡ ಆ ರೀತಿ ಯಾವುದೇ ತಪ್ಪುಗಳಾದ ರೀತಿ ನಡ್ಕೋಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಹೇಳಿ ಎಲ್ಲ ಆಟೋ ಚಾಲಕರಿಗೆ ತಮಗೆಲ್ಲ ಶುಭ ಕೋರಿ, ಮತ್ತು ಇವತ್ತು ನಮ್ಮ ರಘು ಅವರು ಪೀಸ್ ಆಟೋ ಸ್ಥಾಪಕರು ಭಾಳ ಉತ್ತಮವಾದ ಕೆಲಸವನ್ನು ಮಾಡ್ತಾ ಇದ್ದಾರೆ. ಮತ್ತು ನನ್ನ ಕಡೆಯಿಂದ ಏನೇ ಸಹಾಯ ಇದ್ದರೂ ಕೂಡ ಯಾವಾಗ ಬೇಕಾದರೂ ತಾವು ಬರ್ಬೋದು. ಮತ್ತು ನಿಮ್ಮ ಸಂಸ್ಥೆ ಕೂಡ ಇನ್ನೂ ಚೆನ್ನಾಗಿ ಕೆಲಸ ಮಾಡಲಿ. ನಮ್ಮ ನಟರಾಜ್ ಶರ್ಮಾ ಅವರು ಕೂಡ ಬಂದಿದ್ದಾರೆ, ನಿಮ್ಮ ಪರವಾಗಿ ಅನೇಕ ಹೋರಾಟಗಳನ್ನು ಮಾಡಿದಂಥವರು. ಅವರು ತಮ್ಮ ಕುರಿತು ಮಾತಾಡ್ತಾರೆ, ರಾಮಮೂರ್ತಿಯವರು ಮಾತಾಡ್ತಾರೆ, ಇನ್ನೂ ಯಾರ್ಯಾರು ಗಣ್ಯರು ಯಾರ್ಯಾರು ಇದ್ದಾರೆ ಅವರೆಲ್ಲ ಕೂಡ ತಮ್ಮನ್ನು ಕುರಿತು ಮಾತಾಡಲಿ ಅಂತೇಳಿ ಎಲ್ರಿಗೂ ಶುಭ ಹಾರೈಕೆಗಳೊಂದಿಗೆ ನಾನು ಮಾತು ಮುಗಿಸ್ತೇನೆ.
ಮಾನ್ಯ ಸಚಿವರಿಗೆ ನೆನಪಿನ ಕಾಣಿಕೆಯನ್ನ ನೀಡುವಂತಹ ಸಮಯ. ನಮ್ಮ ಎಕ್ಸ್ಪೊನೆಂಟ್ ಸಂಸ್ಥೆಯ ಸಂಪೂರ್ಣ ಸಹಕಾರದೊಂದಿಗೆ ಇವತ್ತು ಬಹಳ ವಿಶೇಷವಾದ ಚಾಲಕರ ದಿನಾಚರಣೆಯನ್ನು, ಹನ್ನೊಂದನೇ ವರ್ಷದ ಚಾಲಕರ ದಿನಾಚರಣೆಯನ್ನು ಆಚರಿಸಲಾಗ್ತದೆ. ನಲ್ಮೆಯ ಧನ್ಯವಾದಗಳು. ನಮ್ಮ ಪ್ರೀತಿಯ ಶ್ರೀ ಮುರಳಿ ಅವರು ರೋರಿಂಗ್ ಸ್ಟಾರ್, ರೋರ್ ಮಾಡ್ತಾನೆ ಇರ್ಲಿ ಅಂತ ಹಾರೈಸ್ತಾ ಧನ್ಯವಾದಗಳು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಕ್ಕಾಗಿ. ಅವ್ರ ಪಾಪ ನಮ್ಮ ಪ್ರೀತಿಗೆ ಗಂಟು ಬಿದ್ದು ಇಷ್ಟು ಹೊತ್ತು ಇದ್ದಾರೆ. ಅವರು ಮತ್ತೊಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗೋದಕ್ಕೆ ಹೊರಡಬೇಕಿತ್ತು. ಶುಭವಾಗ್ಲಿ. ಮತ್ತೆ ಸ್ಯಾಂಡಲ್ವುಡ್ ಜಾಗೃತವಾಗಿದೆ, ಸಿನಿಮಾಗಳು ಬರ್ತಿದೆ, ಒಳ್ಳೊಳ್ಳೆ ಸಿನಿಮಾಗಳು, ಸೂಪರ್. ಹಾಗೆ ನಮ್ಮ ಗರುಡ ರಾಮ್ ಅವರು ಕೂಡ, ಅವ್ರು ಮಾತೇ ಆಡ್ಲಿಲ್ಲ, ಅವ್ರು ನಂಗೆ ಕಳಿಸೋದಕ್ಕೆ ಬೇಜಾರಾಗ್ತಿದೆ. ಇವನ್ then ಧನ್ಯವಾದಗಳು ಗರುಡ ರಾಮ್ ಅವರೇ. ಹಾಗೆ ನಮ್ಮ ಬಘೀರಾ ಸಿನಿಮಾದ ಸಹ ನಿರ್ದೇಶಕರು ಜಾಕಿ ತಿಮ್ಮೇಗೌಡರು, ಶೋಕಿವಾಲ ಸಿನಿಮಾದ ನಿರ್ದೇಶಕರು ಕೂಡ ಹೌದು. ಜಾಕಿ ತಿಮ್ಮೇಗೌಡರು ನೆನಪಿನ ಕಾಣಿಕೆಯನ್ನ ಸ್ವೀಕರಿಸಬೇಕಾಗಿ ಕೋರ್ಕೊಳ್ತಾ ಇದ್ದೇನೆ.
ನಗುವಿಗೆ ಭೂಷಣ, ಎಲ್ಲಾರು ಒಂದಾಗೋ ಆ ಮಂತ್ರಣ. ಚಾಲಕ ಸಂಘ
ಜಾಕಿ ತಿಮ್ಮೇಗೌಡರಿಗೆ ಶುಭವಾಗ್ಲಿ. ಗೊತ್ತಿಲ್ಲ, ಮುಂದೊಂದು ದಿನ ಬಹಳ ಅದ್ಭುತವಾದ ಸಿನಿಮಾ ಕೊಡುವಂತ ನಿರ್ದೇಶಕರಾಗಿ ಹೊರ ಹೊಮ್ತಾರೆ ಜಾಕಿ ತಿಮ್ಮೇಗೌಡರು ಅಂತ ಹೇಳಿದೆ ತಪ್ಪಾಗ್ಲಿಕ್ಕಿಲ್ಲ. ಶೋಕಿವಾಲ ಸಿನಿಮಾದ ಮುಖೇನ ಈಗಾಗಲೇ ನಿರ್ದೇಶಕರಾಗಿದ್ದಾರೆ. ಶುಭವಾಗ್ಲಿ ತಮ್ಗೆ. ಈಗ ಮಾನ್ಯ ಸಚಿವರು ನೆನಪಿನ ಕಾಣಿಕೆಯನ್ನ ಸ್ವೀಕರಿಸಬೇಕು. ಒಂದು ಜೋರಾದ ಚಪ್ಪಾಳೆ ಬರಬೇಕು ತಮ್ಮೆಲ್ಲರಿಂದ. ಇತ್ತೀಚೆಗೆ ಒಂದು ಕಾರ್ಯಕ್ರಮ ಮಾಡಿದೆ, ಅಖಿಲ ಕರ್ನಾಟಕ ಅರ್ಚಕರ ಮಹಾಸಂಘ ಒಂದಿದೆ. ಎಂಬತ್ತಾರು ಸಾವಿರ ಅರ್ಚಕರು ಅದರ ಅಡಿಯಲ್ಲಿದ್ದಾರೆ. ಅವರ ಅರ